ಎಲ್ರಿಗೂ ನಮಸ್ಕಾರ. ನಿಮ್ಮ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀದೇವಿ ನೆಲೆಸಬೇಕು ಅಂತ ಅಂದರೆ ಈ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ನಿಮ್ಮ ಮನೆ ಸ್ವರ್ಗವಾಗಬೇಕಾದರೆ ಹಿರಿಯರ ಹೇಳಿದ ಈ ಕಿವಿ ಮಾತುಗಳನ್ನು ಪಾಲಿಸಿ. ಹಿರಿಯರು ಹೇಳುವ ಮಾತುಗಳು ತುಂಬ ಅರ್ಥಗರ್ಭಿತವಾಗಿರುತ್ತವೆ. ಮನೆಯಲ್ಲಿ ಸದಾ ಸುಖ, ಸಂತೋಷ, ನೆಮ್ಮದಿ ತುಂಬಿ ತುಳುಕಬೇಕು ಅಂದರೆ ಹಿರಿಯರು ಹೇಳಿದ ಈ ಅನುಭವದ ಕಿವಿ ಮಾತುಗಳನ್ನು ಪಾಲಿಸಿ. ಮೊದಲನೆಯದಾಗಿ, ಊಟ ಮಾಡಿದ ಮೇಲೆ ಕೈ ಒಣಗಿಸಬಾರದು. ಎರಡನೆಯದಾಗಿ, ಮುಸ್ಸಂಜೆ ವೇಳೆ ಅಪ್ಪಿತಪ್ಪಿಯೂ ಮಲಗಬಾರದು. ಮೂರನೆಯದಾಗಿ, ಶನಿವಾರ ಉಪ್ಪು ಮತ್ತು ಎಣ್ಣೆಯನ್ನು ತರಬಾರದು. ನಾಲ್ಕನೆಯದಾಗಿ, ಸೋಮವಾರ ತಲೆಗೆ ಯಾವುದೇ ಕಾರಣಕ್ಕೂ ಎಣ್ಣೆ ಹಚ್ಚಬಾರದು. ಐದನೆಯದಾಗಿ, ಒಂಟಿ ಕಾಲಲ್ಲಿ ಯಾವತ್ತೂ ನಿಲ್ಲಬಾರದು. ಆರನೆಯದಾಗಿ, ಮಂಗಳವಾರ ತವರಿಂದ ಮಗಳು ಗಂಡನ ಮನೆಗೆ ಹೋಗಬಾರದು. ಏಳನೆಯದಾಗಿ, ಶುಕ್ರವಾರ ಸೊಸೆಯನ್ನು ತವರಿಗೆ ಕಳಿಸಬಾರದು. ಎಂಟನೆಯದಾಗಿ, ಮನೆಯಲ್ಲಿ ಉಗುರು ಕತ್ತರಿಸಬಾರದು. ಒಂಬತ್ತನೆಯದಾಗಿ, ಮಧ್ಯಾಹ್ನ ತುಳಸಿ ಗಿಡವನ್ನು ಕೊಯ್ಯಬಾರದು. ಹತ್ತನೆಯದಾಗಿ, ಹೊತ್ತು ಮುಳುಗಿದ ಮೇಲೆ ಕಸ ಗುಡಿಸಬಾರದು, ಹಾಗೆ ತಲೆ ಬಾಚಬಾರದು. ಹನ್ನೊಂದನೆಯದಾಗಿ, ಉಪ್ಪು ಮೊಸರು ಸಾಲ ಕೊಡುವುದು ಬೇಡ. ಹನ್ನೆರಡನೇದಾಗಿ, ಬಿಸಿ ಅನ್ನಕ್ಕೆ ಮೊಸರು ಹಾಕಬೇಡಿ. ಹದಿಮೂರನೇದಾಗಿ, ಊಟ ಮಾಡುವಾಗ ಮಧ್ಯೆ ಏಳಬೇಡಿ. ಹದಿನಾಲ್ಕನೆಯದಾಗಿ, ತಲೆ ಕೂದಲು ಒಲೆಗೆ ಹಾಕಬಾರದು. ಹದಿನೈದನೇದಾಗಿ, ಹೊಸಿಲನ್ನು ತುಳಿದು ದಾಟಬಾರದು. ಹದಿನಾರನೇದಾಗಿ, ರಾತ್ರಿ ವೇಳೆಯಲ್ಲಿ ಬಟ್ಟೆ ಒಗೆಯಬಾರದು. ಹದಿನೇಳನೇದಾಗಿ, ಒಡೆದ ಅಥವಾ ಸೀಳಿದ ಬಳೆ ಧರಿಸಬಾರದು. ಹದಿನೆಂಟನೆಯದಾಗಿ, ಮಲಗಿದ್ದ ಚಾಪೆ ಮಡಿಸದೆ ಬಿಡಬಾರದು. ಹತ್ತೊಂಬತ್ತನೆಯದಾಗಿ, ಕಾಲು ತೊಳೆಯುವಾಗ ಹಿಮ್ಮಡಿ ತೊಳೆಯುವುದು ಮರೆಯಬಾರದು. ಇಪ್ಪತ್ತನೆಯದಾಗಿ, ಹೊಸಿಲ ಮೇಲೆ ಕೂರಬಾರದು. ಇಪ್ಪತ್ತೊಂದನೆಯದಾಗಿ, ಮನೆಗೆ ಬಂದ ಹೆಣ್ಣು ಮಕ್ಕಳಿಗೆ ಮುತ್ತೈದೆಯರಿಗೆ ಅರಶಿನ ಕುಂಕುಮ ಕೊಟ್ಟು ಕಳುಹಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿರಿ. ಇಪ್ಪತ್ತೆರಡನೆಯದಾಗಿ, ದೇವಾಲಯ, ಮಠ, ಮಂದಿರಗಳಿಗೆ ಹೋದಾಗ ಅಕಸ್ಮಾತ್ ಚಪ್ಪಲಿ ಕಳೆದರೆ ಅಥವಾ ಬದಲಾದರೆ ನಿಮ್ಮ ಕರ್ಮ ಕಳೆಯಿತು ಎಂದು ತಿಳಿಯಿರಿ. ಬೇರೆಯವರದು ಹಾಕಿಕೊಂಡು ಬಂದರೆ ನೀವೇ ಬೀದಿಯಲ್ಲಿ ಹೋಗುವ ಮಾರಿಯನ್ನು ಮನೆಗೆ ಕರೆತಂದಂತೆ. ಅದಕ್ಕೋಸ್ಕರ ಬೇರೆಯವರ ಚಪ್ಪಲಿಯನ್ನು ಹಾಕಿಕೊಂಡು ಬರಬೇಡಿ. ಇಪ್ಪತ್ತ್ಮೂರನೆಯದಾಗಿ, ಒಬ್ಬರು ಹಾಕಿಕೊಂಡ ಒಡವೆ ಬಟ್ಟೆ ಇನ್ನೊಬ್ಬರು ಧರಿಸಬಾರದು. ಇಪ್ಪತ್ತ್ನಾಲ್ಕನೆಯದಾಗಿ, ಹರಿದ ತೂತಾದ ಒಳ ಉಡುಪು, ಬನಿಯನ್, ಅಂಗಿ, ಪ್ಯಾಂಟು, ಚಪ್ಪಲಿ, ಶೂ, ಸಾಕ್ಸ್ ಧರಿಸಬೇಡಿ. ನಿಮಗೆ ಎಷ್ಟೇ ಹಣವಿದ್ದರೂ ಸಾಕಾಗುವುದಿಲ್ಲ, ಅನಾವಶ್ಯಕವಾಗಿ ಹಣ ಖರ್ಚಾಗುತ್ತದೆ. ಇಪ್ಪತ್ತೈದನೆಯದಾಗಿ, ಮನೆಗೆ ಯಾರಾದರೂ ನೆಂಟರು ಅಥವಾ ನೀವು ಯಾರಾದರೂ ಹೊರಗಡೆ ಹೋಗಿದ ತಕ್ಷಣ ಸ್ನಾನ ಮಾಡಬಾರದು ಅಥವಾ ಕಸ ಕೂಡ ಗುಡಿಸಬಾರದು. ಈ 25 ಟಿಪ್ಸ್ಗಳನ್ನು ನೀವು ಕೂಡ ಫಾಲೋ ಮಾಡಿ. ಹಿರಿಯರ ಹೇಳುವ ಮಾತುಗಳು ತುಂಬ ಅರ್ಥಗರ್ಭಿತವಾಗಿರುತ್ತವೆ. ಮನೆಯಲ್ಲಿ ಸದಾ ಸುಖ, ಸಂತೋಷ, ನೆಮ್ಮದಿ ತುಂಬಿರಬೇಕು ಎಂದರೆ ಹಿರಿಯರು ಹೇಳಿದ ಅನುಭವದ ಕಿವಿ ಮಾತುಗಳನ್ನು ನಾವು ಕೂಡ ಕೇಳಬೇಕು. ಹಾಗೆ ಮನೆಯಲ್ಲಿ ಸದಾಕಾಲ ಲಕ್ಷ್ಮೀದೇವಿ ನೆಲೆಸಬೇಕೆಂದರೆ ಈ ನಿಯಮಗಳನ್ನು ನೀವು ಕೂಡ ಪಾಲಿಸಿ. ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ಟಿಪ್ಸ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.